ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Mahindra Maxximo ಅಲ್ಲ ಗಾಡಿ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 14.
ಓನರ್ ಎಷ್ಟು ಇದ್ರು ಓನರ್?
ಓನರು ಮೂರು ಆಗಿದೆ.
ಮೂರು ಓನರ್ ಆಗಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ 1.30ಏನೋ ಓಡಿದೆ.
1.30 ಹೊಡೆಯುತ್ತೆ.
ಗಾಡಿ ಜಾಸ್ತಿ ಓಡಿಲ್ಲ.
Tyre condition?
Air condition ಚೆನ್ನಾಗೈತೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಲೋನ್ ಯಾವುದಿಲ್ಲ. ಎಷ್ಟು ಕೊಡುತ್ತೆ ಇದು ಮೈಲೇಜ್?
ಎಲ್ಲ ಕ್ಲಿಯರ್. ಮೈಲೇಜ್ ಕೊಡುತ್ತೆ 16, 17.
16 ಕೊಡುತ್ತೆ.
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ 7+1.
8 ಸೀಟರ್ ಗಾಡಿ.
ಹ್ಞೂ, 8 ಸೀಟ್ರ್.
ಎಲ್ಲ ಬೋರ್ಡಲ್ವಾ ಗಾಡಿ ಇದು?
ಹಾಂ, ಎಲ್ಲ ಬೇಡ.
ಟ್ಯಾಕ್ಸ್, ಕ್ವಾರ್ಟರ್ ಟ್ಯಾಕ್ಸ್ ಏನು?
Auto tax.
ಎಷ್ಟು ಬರುತ್ತೆ ಇದು?
ಇದು ಬರುತ್ತೆ 3800 ಏನೋ ಬರುತ್ತೆ 3 ತಿಂಗಳಿಗೆ.
3800 ಚಿಲ್ಲರೆ ಬರುತ್ತೆ.
ಹ್ಞೂ.
ಇವಾಗೆಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ರನ್ನಿಂಗ್ ಐತೆ.
ರನ್ನಿಂಗ್ ಅಂದರೆ ಪ್ಯಾನಿಕ್ ಬಟನ್ ಹಾಕಿ FC ಒಂದು ಮಾಡಿಕೊಡ್ಬೇಕು ಅಷ್ಟೇ.
ಹ್ಞೂ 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 ಇಂಜಿನ್ ರಿಪೇರಿ ಏನು ಬಂದಿರಲ್ಲ ಗಾಡಿ?
ಎಲ್ಲ ಇದೆ. ಇಂಜಿನ್ ಏನು, ಇಂಜಿನ್ ಅದ್ದೂರಿ ಆಗೈತೆ.
ಎಷ್ಟು ಕೊಡುತ್ತಾನೆ ಇದು ಮೈಲೇಜ್ ಗಾಡಿ?
16, 17 ಕೊಡುತ್ತೆ.
16, 17 ಬರುತ್ತೆ.
ಹ್ಞೂ, ಗಾಡಿ ಚೆನ್ನಾಗೈತೆ.
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್?
ಗಾಡಿ ಇದು KR ಪೇಟೆ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ KR ಪೇಟೆ.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಗಾಡಿಗೆ ಹೇಳ್ತೀವಿ 1.90.
1.90 ಹೇಳ್ತಾ ಇದ್ದೀರಾ.
ಹ್ಞೂ.
ಇದೇನು ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ರೇಟು?
ಆಗುತ್ತೆ ನಿಮ್ಮ ಕಡೆಯಿಂದ ಬಂದರೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಇವಾಗ 1.90 ಹೇಳ್ತಾ ಇದ್ದೀರಾ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಕೊಡ್ತೀವಿ, ಹೆಚ್ಚು ಕಡಿಮೆ 10-15 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 10-15 ಸಾವಿರ ಬಿಡ್ತೀರಾ.
ಕೂತ್ಕೊಂಡ್ರೆ ಬಂದು ಬಂದು ಗಾಡಿ ನೋಡಿದ್ರೆ ಆಮೇಲೆ ಮಾತು.
Mahindra Maxximo 2000 ಎಷ್ಟು ಮಾಡಲು?
14.
14. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಎಲ್ಲ ರನ್ನಿಂಗಲ್ಲಿ ಐತೆ. FC ಒಂದು ಮಾಡಿಸ್ಬೇಕು.
ಓನರ್ ಎಷ್ಟು ಅಂದ್ರೆ?
ಓನರ್ ಮೂರಾಗಿದೆ.
ಮೂರು ಓನರ್ ಆಗೈತೆ.
FC ಒಂದು ಮಾಡಿಸ್ಕೋಬೇಕು ಅಷ್ಟೇ.
ಇವಾಗ FC ಒಂದು ಮಾಡಿಸ್ಕೊಡ್ತೀರಾ?
ಹ್ಞೂ.
ಇವಾಗ 1.90 ಹೇಳ್ತಾ ಇದ್ದೀರಾ.
1.95 ಎಲ್ಲ ನಾವೇ ರನ್ನಿಂಗ್.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ sir, thank you.
Thank you.